ನಿಜವಾಗಿ ನಾ ಇವತ್ತು ಮುಧೋಳದಾಗ ಹಾದು ಬಂದೇನ್ರಿ, ರೈತರು ಹೋರಾಟ ನಡೆದಿತ್ತು. ದಯವಿಟ್ಟು ಆ ಹೋರಾಟಕ್ಕೆ ನಾವು ಬೆಂಬಲ ಸೂಚಿಸ್ತೀವಿ ಕಾಕ. ಬೆಳಿಗ್ಗೆ ನಾನು ಎಲ್ಲೇ ಇದ್ರು ಕೂಡ ವಾಪಸ್ ಬಂದು ನಿಮ್ಮ ಹೋರಾಟದೊಳಗೆ ನಾವು ಭಾಗಿಯಾಗ್ತೀವಿ. ರೈತರ ಪರವಾಗಿ ನಾವು ಕಲಾವಿದ್ರ ನಿಲ್ತೀವಿ. ನಾ ಯಾಕಂತ ಕೇಳ್ರಿ, ಈ ಭೂಮಿ ಮ್ಯಾಗ ಎಷ್ಟ್ ಏನ ಗಳಿಸಿರ್ಬೋದು, ಕೋಟಿ ಗಂಟ್ಲೆ ಆಸ್ತಿ ಗಳಸ್ನಿ, 10 ಅಂತಸ್ತು ಬಿಲ್ಡಿಂಗ್ ಕಟ್ಟನಿ, ಆ ಬಿಲ್ಡಿಂಗ್ನ್ಯಾಗ ನೀ ಇದ್ದು ಬದುಕಿ ಸಾದಿ ಸೋರಿಸ್ಬೇಕಂದ್ರ ನಮ್ಮ ರೈತರು ಬೆಳೆದಿದ್ದ ಅನ್ನ ತಿಂದ ಬದುಕ್ತೇವೆ ವಿನಃ ಬ್ಯಾರೆ ಮಣ್ಣು ತಿಂದ ಬದುಕಕ್ ಆಗೋಲ್ರಿ ಅಣ್ಣ.
ಹಾ ಹ್ಞೂ ಹಾ ಹಾ.
ಅದಕ್ಕ ಮುಧೋಳ ತಾಲೂಕಿನಲ್ಲಿ ಹೋರಾಟಕ್ಕೆ ನಾವು ಬೆಂಬಲ ಸೂಚಿಸ್ತೀವಿ, ನೀವು ಬರ್ಬೇಕು. ಬರ್ಲಿಲ್ಲ ಅಂದ್ರ
ಅಲ್ಲ, ಈಗಿನ ಹುಡುಗಿಯರ ನಮ್ಮ ಹುಡುಗಿಯರ ಅದಾಳ, ಈಗ ರೈತಿಗೆ ನಾ ಮದ್ವೆ ಆಗೋದೇ ಬಿಟ್ಟು ಬಿಟ್ಟಿವಿ,
ಹೆಂಗ ರೈತರನ್ನ ಬಿಟ್ಟು ಬಿಟ್ರಿ ನೀವು.
ಮದ್ವೆ ಆಗೋದೇ ಬಿಟ್ಟು ಬಿಟ್ಟಿವಿ ನಾವು, ಬಿಟ್ಟು ಬಿಟ್ಟಿವಿ. ಆ ಹುಡುಗುಗ
ಅಪ್ಪಿ ನಾವೊಂದ್ ಮಾತು ಇಲ್ಲ ಬಾ, ಇಲ್ಲ ನಾವೊಂದ್ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ.
ಹಾ ಹಾ
ನೀ ನೌಕರಿದವನ ಮದುವೆ ಆಗ,
ಹೌದು
2 ಲಕ್ಷ ಪಗಾರ ಇದ್ದವನ ಮದುವೆ ಆಗ.
ಹೌದು
ನಿಮ್ಮ ಅಪ್ಪ ಅವನ ಮಗಳಾದ್ರೆ ನೀ ನಮ್ಮ ರೈತರು ಬೆಳೆದಿದ್ದ ಅನ್ನ ಒಟ್ಟ ಉಣ್ಬೇಡ.
ಹಾ. ಏ ಅಣ್ಣ, ಏ ನಿಂದ್ರಿ ನಿಂದ್ರಿ, ನಾವೇನ್ ರೊಕ್ಕ ಕೊಡಂಗಿಲ್ಲ ಏನ್ ಕಲ್ ಕೊಡ್ತೀವೇನು?
ಏಯ್, ನಿನ್ನ ಗಂಡ 2 ಲಕ್ಷ ರೂಪಾಯಿ ಪಗಾರ ನೀ ರೊಕ್ಕ ಕೊಟ್ರು ತಗೊಳ್ಳೋದೇನ್ ಹೇಳ ಅಂಗಡ್ಯಾಗ?
ಬ್ಯಾ ತಗೋತೀವಿ ಬಿಡು ಅಕ್ಕಿ.
ಹಾ, ಬ್ಯಾಳಿ ಅಕ್ಕಿ ಅವ್ರು ಯಾರು ಯಾರು ಬೆಳೆದಿದ್ವು?
ಹಾ ಹಾ, ರೈತರು ಬೆಳೆದಿದ್ದು.
ಮತ್ತ ಅವ್ರು ಬೆಳಿಲಿಕ್ಕೆ ಏನು ಮಣ್ಣು ತಿಂತಿದ್ದೇನು ಒಟ್ಟಿಗೆ?
ನಾವೇ ತಗೊಳಿಲ್ಲ ಅಂದ್ರೆ ನೀವೇನ್ ಮಾಡ್ತೀರ ಅಲ್ಲಿ?
ನಿನಗೆ 10 ರೂಪಾಯಿ ಲಿಫ್ಟಿಗೆ ಹಚ್ಚೋದು ಏನು ಗೊತ್ತಾಗ್ಬೇಕ? ನೀ ಮಾಡೋ ಪ್ಯಾಷನ್ ಬರೀ ನಮ್ಮ ರೈತರ ಬಾರ್ಕೋಲಿ ಕಿಮ್ಮತ್ತಿಲ್ಲ ನೀವು.
ಹಲೋ ಹಲೋ, ನಮ್ದು ಒಂದೇ ಲಿಫ್ಟಿಗೆ ಎಷ್ಟು ಕಾಸ್ಟ್ಲಿ ಇರ್ತೈತಿ ಗೊತ್ತೈತೇನು?
ಏ ಬರೀ 5 ರೂಪಾಯಿ ನಮ್ಮ ವಿಮಾನ ಕಿಮ್ಮತ್ತಿಲ್ಲ ನಡೆ. ಅಣ್ಣ ದಯವಿಟ್ಟು ಮುಂದೆ ಬರ್ರಿ, ಜೀವನದಾಗ ಒಮ್ಮೆರ ಮುಂದೆ ಬರ್ರಿ, ಒಮ್ಮೆ ಮುಂದೆ ಬರ್ರಿ. ಯಾಕೆ ಮುಂದೆ ಬಾತ್ ನಾ ಹೇಳ್ತೀನಿ ನಿಮ್ಗೆ. ಇಲ್ರಿ, ನಾಟಕದಾಗೂ ಹಂಗ ಹಿಂದೆ ನಿಂತಿರ್ತಾರ ಪಡದೆದಾಗ. ನಾ ಅವ್ರಿಗೆ ಕೇಳ್ತಿರ್ತೀನಿ, ಅಣ್ಣ ಹಿಂದೆ ನಿಂತ ಬ್ಯಾಕ್ ಏನ್ ನೋಡ್ತೀರಿ, ಮುಂದೆ ಬಂದು ಮಕ ನೋಡ್ರಿ ಅಂತಿರ್ತೀನಿ ನಾ. ಇವ್ರು ನಮ್ಮ ಹುಡುಗರು ಒಟ್ಟ, ಅಣ್ಣ ನೀವು ಈ ಕಡೆ ಬರ್ರಿ ಹುಲಿಗಳ ಅಂದ್ರ ಅವ್ರದೇನೋ ಡ್ಯಾನ್ಸರ್ ಬಾಯ್ ಹೋಗ್ಯಾಕ ಬರಕ್ ಗಾಳಿ ಬಿಡುತ್ತಿರುತ್ತ, ಮತ್ತ 6 ತಿಂಗಳ ಜಗತ್ತನ್ನು ಮಂದಿ ಅದ. ಓಕೆ, ಈಗ ಯಶೋದವರ ಕಂಡ ಸಿರಿಯಲ್ಲಿ ಅದ್ಭುತವಾದ ಸುಮಧುರವಾದ ಎಂದು ಕೇಳರಿಯದ ಗೀತೆ. ಹಾ ಮಾತಾಡ್ಬೇ ಅವಿ, ನಮ್ಮ PM ಬುದ್ಧಿ ನೋಡಿದ್ರೆ ಏನ್ ಅನ್ಸುತ್ತ?
ಏನ್ ಅನ್ಸಲ್ ಖುಷಿ ಆಕೇತಿ.
ಅಟ ಹುಡುಗರು ನೋಡಿದ್ರೆ ಏನ್ ಅನ್ಸುತ್ತ?
ಹಾ, ಹುಡುಗರು ನೋಡ್ ನಾ ಏನ್ ನಮ್ಮ ಹೆಣ್ಮಕ್ಳು ಅದಾರ, ಹೆಣ್ಮಕ್ಳಿಗೆ ನೋಡ್ತೇನ. ಏ ನಿಮಗ್ ನೋಡಿ ಏನ್ ಮಾಡೋದೈತಿ
ಅಪ್ಪಿ ಅವ್ರು ನೋಡಿ ಏನ್ ಮಾಡೋದೈತನ ಬೇ ನೀ?
ಅಂದ್ರ ಮಾವುಗಳಾದ್ರ ನೋಡ್ಬೋದಪ್ಪ, ಅಣ್ತಮ್ದ್ರ ಅದಾರ, ಅವ್ರು ನೋಡಿ ಏನ್ ಮಾಡೋದೈತಿ?
ಯಾರ ಅಂದಾರ ಅಂತಂಬ್ರ ಏನ್ ಬಾಂಡ್ ಮೇಲೆ ಸಹಿ ಮಾಡಿವನ? ಹಂಗ ಅಣ್ಣ ಎಲ್ಲಾರ ಬಾಂಡ್ ಮೇಲೆ ಸಹಿ ಮಾಡಿವನಪ್ಪ?
ಅಲ್ಲ ಹಂಗಲ್ಲ, ಎಲ್ಲಾರ್ಗು ಮಾವ ಅನ್ನಕ್ಕಾಗಲ್ಲ, ಯಾರಿಗಾರ ಒಬ್ರಿಗೆ ಅನ್ಬೋದಲ್ಲ.
ಒಮ್ಮೆ ತಂಡ್ಯಾಗ ಮಾಮ ಅಂದ ನೋಡ
ನಾವು ಮಾವ ಅನ್ನಕ್ ನಾವೇನ್ ಬಾಂಡ್ ಪೇಪರ್ನಾಗ ಸೈನ್ ಮಾಡ್ಕೊಟ್ಟಿವೇನು?
ಅನ್ಬೇಕು. ಮಾಮ ಅಂದ್ರೆ ಪೇಮೆಂಟ್ 1,000 ಹೆಚ್ಚಿಗೆ ಆಕೈತಿ.
ಅಣ್ಣ ಅಂದ್ರು ರಾಖಿ ಕಟ್ತೇವಲ್ಲ, ಅವಾಗೂ ಕೊಡ್ಬೇಕು. ರಾಖಿ ಕಟ್ತೇವಿಲ್ಲ.
ಅಣ್ಣ ಅಂದಳಲ್ಲು ಮನಸ್ಸಿನ ಆಸೆ ಕೊಂದಳಲ್ಲು.
ಅಲ್ಲ ಎಲ್ಲಾರ್ಗು,
ಅಣ್ಣ ಅಂದ್ರಂದ್ರ ಯಾವ್ದಾರ ಮಠ ಕೈ ಮಾಡಿ ಕರ್ದಂಗ ಆಕೈತಿ ನೋಡ್ ನನ್ನ ಅಂದ್ರ. ಬಾ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ.
ಅಲ್ಲ ಮಾವ ಅಂತ ಒಬ್ರಿಗೆ ಅನ್ಬೋದು, ನೀ ಎಲ್ಲಾರ್ಗು ಅನ್ನ ಅಂದ್ರ ಹೆಂಗ ಆಕೈತಿ?
ಅಪ್ಪಿ ನಾ ಮಾಮಾರ ಅನ್ನಂದಿಲ್ಲ, ಮಾವ ಅನ್ನಂದಿನಿ.
ಮಾವನ ಅನ್ನತೇನ್ ನಾನು.
ಅಣ್ಣ ಮಾಮ ಅಣ್ಣ ನನಗ ಅನ್ನಲ್ಲ.
ಯಾರಿಗನ್ಬೇಕು?
ಬೇಡಪ್ಪ, ನಾ ಆಲ್ರೆಡಿ ನೋಡ್ಕೊಂಡೇನಿಲ್ಲ ನಮ್ಮ ಮಾವನ್.
ನಾನ್ ನೋಡಿ.
ನಿನ್ನಲ್ಲ, ಈ ಊರಾಗ ನೋಡ್ಕೊಂಡೇನ ಅಂದೇನ.
ಈ ಊರಾಗ ಬರೋದ ಫಸ್ಟ್ ನೀ. ಈ ಊರಾಗ ನಾನು ಯಾವ ನೋಡ್ಯಾಳು ಅಣ್ಣ?
ನಿನ್ನಲ್ಲ, ಈ ಊರೊಳಗ ಒಬ್ಬ ಮಾವನ್ ಹುಡುಕೊಂಡೇನಿ ಅಂದೇನ.
ಹಾ, ಎಲ್ಲದನ?
ಇಲ್ಲಿ ನೋಡು, ಎಲ್ಲಾರು ಕೈ ಎತ್ತಾತಾರಪ್ಪ.
ಹ್ಮ್, ಥಂಡಿ ದಿನ ಅವ್ರು ಯಾಕೆ ಕೇಳ್ತಾರ?
ಅಲ್ಲದ ನೋಡ್ದ, ಅಲ್ಲಿ ಹಸಿರು ಶಾಲ್ ಹೊತ್ಕೊಂಡು ಜೋತ್ರ ಹೊತ್ಕೊಂಡ್ ಕೂತಾನಲ್ಲ.
ಎಲ್ಲೇ?
ಅಲ್ಲೇ ಕೈ ಮಾಡಾತ ನೋಡು, ಅವ ನಮ್ಮ ಮಾವ.
ಕಲ್ಯ ಏನು ಪುಣ್ಯ ಮಾಡಿವಪ್ಪ.
ಅಲ್ಲ
ಕಾಕ ಕಾಕ, ಹಾ, ಚಿಗವನ್ ಒಂದ್ ತಿಂಗಳು ಊರಿಗೆ ಕಳಿಸ್ಬಿಡಲ್ಲ.
ಯಾಕ?
ಕಸ ಮೊಸರು ಮಾಡಕ್ ಹೋಗ್ಯತ್ತ.
ಮತ್ ನಾನು?
ಆದ್ರೆ ಸಿಕ್ಕ ಸಿಕ್ಕ ಹುಡುಗಿಯರನ್ನ ಪಟಾಯಿಸೋದ್ರಲ್ಲೀತ ಪಂಟರ್,
ಪಂಟರ್.
ಅಣ್ಣ
ರಸಿಕರ ರಾಜ.
ಆ ಅದಕ್ಕ ದೂರ ಕೂತೀವ ನೀ.
ಅಲ್ಲ, ಈಗೇನ್ ನಿನ್ ಪ್ರಕಾರ ನೀವು ಗಂಡ್ಮಕ್ಳ ಸ್ಟ್ರಾಂಗ್ ಅನ?
ಅವೇ ಅದನ್ನ ಅನ್ನೋದಿಲ್ಲ ನೋಡಿ. ಈಗ ಒಮ್ಮೆ ಕೂಗ್ ಬರುತ್ತೆ, ಹೆಂಗ ಬರುತ್ತ?
ಹಾ, ಬರ್ಸ್ ಬರ್ಸ್.
ಇಲ್ಲ ಕೂಗಿದ್ರೆ ಡೆಲ್ಲಿಯಾಗ ನಡಕಬೇಕದ.
ಹಾ
ಹುಲಿಗುಳ.
ಸಾಕಪ್ಪ, ಅತ್ತ ಹೋಗಿಗಿರಿ. ನಮ್ ಹೆಣ್ಮಕ್ಳಷ್ಟೇ ಜೋರಾಗಿ ಚಪ್ಪಾಳೆ ಹೊಡ್ರಿ.
This line is totally busy.
I ತಡಿಯಲ್ಲ ಪಾಪ, ಮಾತಾಡಕ್ ಅವ್ರಿಗೆ ಚಪ್ಪಾಳೆ ಹೊಡಾಕ್ರ ಟೈಮ್ ಕೊಡ್ಲಾ?
ಹಾ, ಇನ್ನ ಮಾಡ ಚಪ್ಪಳಿ. ಹಾ, ಹಣ್ಣು ಹುಲಿಗಳ ಅಣ್ಣ ಬಾ ಇಲ್ಲಿ ಬಾ ಚಿಗವ ಇಲ್ಲಿ ಬಾ.
ಏ ಸ್ವಲ್ಪ ಮರ್ಯಾದೆ ಉಳಿಸ್ರು ಅಮ್ಮ.
ಯಾರಿಗೆ?
ಎಲ್ಲರಿಗೂ, ಇವನ್ಗೂ ಸೇರ್ಸಿ. ಪಾಪ ಕೇಳಿ ಕೇಳಿ ಹೊಡಸ್ಕೋತಾನ ಹೊಡೀರಿ.
ಕಾಡಲ್ಲಿರೋ ಹುಲಿ ನಂಬ್ತೀವಿ, ಈ ಮೇಕಪ್ ಹಚ್ಚು ಹುಡುಗಿಯರನ್ನ ಒಟ ನಂಬುದಿಲ್ಲ.
ನಾವು ನಮ್ ಹಿಂದ್ ಬರ್ರಿ.
ಎಡೆ ಎತ್ತದ ನಾಗರ ಹಾವು ನಂಬ ರಮೇಶ, ಆದ್ರೆ ನಗುವಂತ ಹುಡುಗಿಯರ್ ನಂಬಾಡು, ನಂಬಿದ್ರೆ ಡೈರೆಕ್ಟ್.
ಏ ಏ ಅಲ್ಲ, ಈಗ ನಿಂಗೊಂದ್ ಚಾಲೆಂಜ್ ಅಪ್ಪ. ನೀವು ಸ್ಟ್ರಾಂಗ್ ಸ್ಟ್ರಾಂಗ್ ಅನ್ನತ್ತಿರಲ್ಲ, ನಾನೊಂದ್ ಚಾಲೆಂಜ್ ಕೊಡ್ತೇನೆ, ಅದ್ರೊಳಗ್ ನೀವು ಗೆದ್ರಷ್ಟೇ ನೀವು ಸ್ಟ್ರಾಂಗ್.
ಹಾ ಆತ, ಆ ಚಾಲೆಂಜ್ನ್ಯಾಗ ನೀ ಗೆದ್ರ ಈ ಊರಿಗೆ ಮಗಳಾಗ್ಬೇಕು,
ಹಾ, ಆಲ್ರೆಡಿ
ನಾ ಗೆದ್ರ ಈ ಊರಿಗೆ ಸೊಸೆ ಆಗ್ಬೇಕು. ಹೌದಿಲ್ಲ ಕಕ್ಕ?
ಏನೋ ಆಲ್ರೆಡಿ ಮಗಳು ಅದೀನಿ ಅಲ್ಲ, ಮಾವನ್ ಹುಡ್ಕೊಂಡ್ ಸೊಸಿನು.
ಯಾರು ಹೇಳ್ದಾರ ಈ ಊರಿಗೆ ಮತ್ತೆ ಸೊಸೆ ಆಕಿ, ಮಗಳ ಹೆಂಗಕ್ಕಿ ಏನೇನ ಕೋಡಿ.
ನೀನ ಅಂದಲ್ಲ ಮಗಳು ಆಗ್ಬೇಕಂತ.
ನೀ ಗೆದ್ರ ಮಗಳು, ನಾ ಗೆದ್ರ ನೀ ಇಡೀ ಊರಿಗೆ ಸೊಸೆ.
ಹಾ, ಓಕೆ ಓಕೆ ಡನ್.
ದಿನ ಒಬ್ಬರ ಮನೆಗೆ ಚಲೋ
ಏ ಇಡೀ ಊರಿಗೆ ಸಸಿ ಅಲ್ಲ, ಊರಾಗ ಒಬ್ಬರ ಮನಿಗ್ ಸಸಿ.
ಕಸ ಹೊಡ್ಯಾಕ ಕಸ ಹೊಡ್ಯಾಕ ಕಸ ಹೊಡ್ಯಾಕ ಅಂದ್ರ ನಾ ಏನಂದೆ ತಡಿ ಈಗ ಒಂದ್ ಮಾತು ಅಣ್ಣ, ಎಲ್ಲರ ನೀವು ಇಲ್ಲಿ ಬೀಗ್ತನ ಮಾಡ್ಸಿರ್ತೀರಿ ಹಿರಿಯರ್, ಹೌದಾ?
ಹಾ
ಮಗಳನ್ನ ಯಾವ ಊರಿಗೆ ಕೊಟ್ಟು ಬಂದಿನಕ್ಕೆ ಪಿಯ ಬುದ್ಧಿ ಕೊಟ್ಟು ಬಂದಿವತ್ತಾರ.
ಅಂದ್ರೆ ಇಡೀ ಊರಿಗೆ ಕೊಟ್ಟಿರ್ತೀರ ನೀವು?
ಅರ್ಥ ಏನ್ರಿ ಅದ?
ಅಲ್ಲ, ಎಲ್ಲಾ ಊರಿಗೆ ಊರಿಗೆ ಕೊಟ್ಬಿಡುದ?
ಈಗ ಯಶೋಧನ ಎಲ್ಲಿ ಕೊಟ್ರ ಅಂದ್ರೆ ಹುಬ್ಬಳ್ಳಿ ಕೊಟ್ರ ಅಂತಾರ, ಹುಬ್ಬಳ್ಳಿಗೆ ಎಂತಾರ ಮನೆಗೆ ಕೊಟ್ರ ಅಂತಾರನ, ಹುಬ್ಬಳ್ಳಿಗೆ ಕೊಟ್ರ ಅಂತಾರ. ಅದ ನೀ ಯಾಕೆ ತಪ್ಪು ತಿಳ್ಕೊತಿ?
ನಾ ತಪ್ಪು ತಿಳ್ಕೊಂಡಿಲ್ಲ.
ಹಾ ಹೇಳ, ಚಾಲೆಂಜ್ ಹೇಳ ಪಟ್ನ, ಟೈಮ್ ಇಲ್ಲ, ಮೊದಲ ತಂಡ ಹಿಡ್ದೈತಿ.
ಈಗ ಬಿಡ. ಹಾ, ಚಾಲೆಂಜ್ ಹೇಳ. ನಾ ಯಾರಿಗೆ ಹೇಳ್ತೇನೆ ಅವ್ರಿಗೆ ಸ್ಟೇಜ್ ಮ್ಯಾಗ ಕರೆಸ್ಬೇಕು ನೀ.
ನಾ ಬ್ಯಾಡನ
ನೀ ಬೇಡ, ನೀ ಹಳೆ ಗಾಡಿಯಾಗಿ ಹೊಸ ಗಾಡಿ ಬೇಕು,
ಅವಿ ಅದ್ರಾಗ ಇರೋದು ಹಳೆದ್ರಾಗ.
ಸೆಕೆಂಡ್ ಹ್ಯಾಂಡ್ ಗಾಡಿ ಬೇಡ.
ಸೆಕೆಂಡ್ ಹ್ಯಾಂಡ್ ಗಾಡಿ ಅನ್ಬೇಡ, ಫಸ್ಟ್ ಇದ ಮೇಂಟೈನ್ ಮಾಡೈತಿ.
ಯಾರ ಜೊತೆ?
ಈಗ ಒಂದ ಸೆಕೆಂಡ್ ಹ್ಯಾಂಡ್ ಆಗಿರ್ಬೋದು, ಅದು ಫಸ್ಟ್ ಹತ್ತಿದ ಗಾಡಿ ಯಾವತ್ತು ಮರಿಬ್ಯಾಡಿ.
ನೀ ಸೆಕೆಂಡ್ ಹ್ಯಾಂಡ್ ಇರ್ಬೋದ, ನಾನಲ್ಲ.
ನನ್ನ ತೊಡಬೇಡ ಅಂತ ಹೇಳಿ ನಿಕ್ಕಿಗೆ ನಾಟಕದಾಗ ತಡದಿಲ್ಲ ಯಾರು, ನೀ ಅವ ತಡಿಬೇಕ ಚಿಗವ.
ಈಗ ನೀ ಏನ್ ಚಾಲೆಂಜಿಗೆ ರೆಡಿ ಅದಿ ಇಲ್ಲೋಪ?
ಹಾ, ಯಾರನ್ ಕರಿತಿ ಕರಿ.
ಹಾ, ಇಲ್ಲ, ನಾನು ಇವ್ ಬೇಕು ನಂಗೆ.
ಅದೇನು ಮಾಡೋದು, ಬಗಲನ ಕೂಸ್ ಐತದ.
ಇರ್ಲಿ ಇರ್ಲಿ, ಆ ಸಣ್ಣವ್ರ ಸ್ಟ್ರಾಂಗ್ ಇರ್ತಾರೆ.
ಏ ಆ ಹೋರಿ ಸಣ್ಣ ಕರ ತಗೊಂಡ್ ಏನ್ ಮಾಡ್ತೀವಿ, ಇಲ್ಲಿ ಗೂಳಿದಾವ ನೋಡ ಅಚ್ಚಾಗಿ ಚಾಕ.
ನಾ ಆಲ್ರೆಡಿ ಹೇಳೇನ ಅವರೆಲ್ಲ ನಮ್ಮ ಅಣ್ಣಗಳು ಅಂತ ಹೇಳಿ.
ಏ ಕಾಕ ಬಾ ಇಲ್ಲಿ. ಏ ಆ ಕಾಕನ್ ಕರ್ಕೊಂಬರ್ರಿ, ಹಸಿರು ಶಾಲ್ ಕಾಕನ್ ಅಲ್ಲಿ ಅದಾನ.
ಏ ದೊಡ್ಡ ಮಾವ ಬೇಡ.
ಎಲ್ಲಿ ಸಿಗಪ್ಪ? ಏ ಕಾಕ ಬಾನಿ, ಎದ್ ಬಾನಿ, ನಾನಾ ಬರ್ಲಿ ಮತ್ತೆ? ಏ ದಯವಿಟ್ಟು ಕರ್ಕೊಂಬರ್ರಿ ಅಣ್ಣ.
ಅಮ್ಮ ಬಂದಿದ್ರೆ ಬರಬೇಡಪ್ಪ, ಅಲ್ಲೇ ಇರ.
ಎದ್ ಬಾ. ಏ ಬಾ, ಯಾವ ದೇವ್ರಿಗೆ ಒಪ್ಪತ್ತಿದ್ದೇನ ನಿನಗ ಒಲದಳ ಬಾ.
ಏ
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ಏ ಅಲ್ಲ, ನಂಗೆ ಇಬ್ರು ಬೇಕು.
ತಡಿ ಗಪ್ ಹುಲಿ ಗಪ್. ನಮಸ್ಕಾರ ರೀ ಕಾಕರ, ನಮ್ಮ ರೈತ ಸಂಘದ ಹಿರಿಯರು ಇವರು. ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ ಅವ್ರ ಪರವಾಗಿ. ನಾವು ಬರೀ ಕಾಮಿಡಿ ಕರ್ದಿವ್ರೇನ, ಯಾರು ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಮತ್ತೆ ಈಗ ಹೇಳತ್ನಿ. ಹಾ ಕೇಳ ನಮ್ಮ ಕಾಕನ ಏನು ಕೇಳ್ತಿ ಕೇಳಿ.
ನಂಗ್ ದೊಡ್ಡವ್ರು ಬೇಡ, ನಂಗೆ ಸಣ್ಣವ್ರು ಬೇಕು.
ಮತ್ತೆ ಎಲ್ಲಾರು ಸಣ್ಣ ಸಣ್ಣ ಅಂದ್ರೆ ದೊಡ್ಡ ಎಲ್ಲಿ ಹೋಗ್ಬೇಕು?
ನೋಡ, ನಾವ್ ಹೆಣ್ಮಕ್ಳು ದಂಡಿಗೆ ಎದರ್ಲ ದಾಳಿಗೆ ಎದರ್ಲ, ಯಾರನ್ನ ಕರ್ಸ್ತಿ ಕರ್ಸ್, ನಾವ್ ಹೇಳಕ್ ರೆಡಿ ಇದೀವಿ.
ಅಪ್ಪಿ ನಮ್ಮ ಕಾಕ ಅದಾನ, ಕಾಕಾಗ ನೀಗ್ಲಿಕ್ಕ ಮಗ ಅದಾನ,
ಏನೋ ಏನೋ ಕೇಳ್ತಾರ ಅಂತ ಕೇಳಿ ಬಿಡ್ಲಾ?
ಅವ ಬೇಕಾ? ನಮ್ಮ ಕಾಕನ ಆಸೆ ಮಾಡತ್ತೀನಿ. ಕಾಕ ಧನ್ಯವಾದಗಳು. ನಿಜವಾಗಿ ನಾ ಇವತ್ತು ಮುಧೋಳದಾಗ ಹಾದು ಬಂದೇನ್ರಿ, ರೈತರು ಹೋರಾಟ ನಡೆದಿತ್ತು. ದಯವಿಟ್ಟು ಆ ಹೋರಾಟಕ್ಕೆ ನಾವು ಬೆಂಬಲ ಸೂಚಿಸ್ತೀವಿ ಕಾಕ. ಬೆಳಿಗ್ಗೆ ನಾನು ಎಲ್ಲೇ ಇದ್ರು ಕೂಡ ವಾಪಸ್ ಬಂದು ನಿಮ್ಮ ಹೋರಾಟದೊಳಗೆ ನಾವು ಭಾಗಿಯಾಕ್ಕಿವಿ. ರೈತರ ಪರವಾಗಿ ನಾವು ಕಲಾವಿದ್ರ ನಿಲ್ತೀವಿ. ನಾ ಯಾಕಂತ ಕೇಳ್ರಿ, ಈ ಭೂಮಿ ಮ್ಯಾಗ ಎಷ್ಟ್ ಏನ ಗಳಿಸಿರ್ಬೋದು, ಕೋಟಿ ಗಂಟ್ಲೆ ಆಸ್ತಿ ಗಳಸ್ನಿ, 10 ಅಂತಸ್ತು ಬಿಲ್ಡಿಂಗ್ ಕಟ್ಟನಿ, ಆ ಬಿಲ್ಡಿಂಗ್ನ್ಯಾಗ ನೀ ಇದ್ದ ಬದುಕಿ ಸಾದಿ ಸೋರಿಸ್ಬೇಕಂದ್ರ ನಮ್ಮ ರೈತರು ಬೆಳೆದಿದ್ದ ಅನ್ನ ತಿಂದ ಬದುಕ್ತೇವೆ ವಿನಃ ಬ್ಯಾರೆ ಮಣ್ಣು ತಿಂದ ಬದುಕಕ್ ಆಗೋಲ್ರಿ ಅಣ್ಣ.
ಹಾ ಹ್ಞೂ ಹಾ ಹಾ.
ಅದಕ್ಕ ಮುಧೋಳ ತಾಲೂಕಿನಲ್ಲಿ ಹೋರಾಟಕ್ಕೆ ನಾವು ಬೆಂಬಲ ಸೂಚಿಸ್ತೀವಿ, ನೀವು ಬರ್ಬೇಕು. ಬರ್ಲಿಲ್ಲ ಅಂದ್ರ
ಅಲ್ಲ, ಈಗಿನ ಹುಡುಗಿಯರ ನಮ್ಮ ಹುಡುಗಿಯರ ಅದಾಳ, ಈಗ ರೈತಿಗೆ ನಾ ಮದ್ವೆ ಆಗೋದೇ ಬಿಟ್ಟು ಬಿಟ್ಟಿವಿ,
ಹೆಂಗ ರೈತರನ್ನ ಬಿಟ್ಟು ಬಿಟ್ರಿ ನೀವು.
ಮದುವೆ ಆಗೋದೇ ಬಿಟ್ಟು ಬಿಟ್ಟಿವಿ ನಾವು, ಬಿಟ್ಟು ಬಿಟ್ಟಿವಿ. ಆ ಹುಡುಗುಗ
ಅಪ್ಪಿ ನಾ ಒಂದ್ ಮಾತ್ ಇಲ್ಲ ಬಾ ಇಲ್ಲ, ನಾ ಒಂದ್ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ.
ಹಾ ಹಾ
ನೀ ನೌಕರಿದವನ ಮದುವೆಯಾಗ,
ಹೌದು
2 ಲಕ್ಷ ಪಗಾರ ಇದ್ದವನ ಮದುವೆಯಾಗ, ನಿಮ್ಮ ಅಪ್ಪ ಅವನ ಮಗಳಾದ್ರೆ ನೀ ನಮ್ಮ ರೈತರು ಬೆಳೆದಿದ್ದ ಅನ್ನ ಒಟ್ಟ ಉಣ್ಬೇಡ.
ಹೌದು ಹಾ. ಏ ಅಣ್ಣ, ಏ ನಿಂದ್ರಿ ನಿಂದ್ರಿ, ನಾವೇನ್ ರೊಕ್ಕ ಕೊಡಂಗಿಲ್ಲ ಏನ್ ಕಲ್ ಕೊಡ್ತೀವೇನು?
ಏಯ್ ನಿನ್ನ ಗಂಡ 2 ಲಕ್ಷ ರೂಪಾಯಿ ಪಗಾರ ನೀ ರೊಕ್ಕ ಕೊಟ್ರು ತಗೊಳ್ಳೋದೇನ್ ಹೇಳ ಅಂಗಡ್ಯಾಗ?
ಬ್ಯಾ ತಗೋತೀವಿ ಬಿಡು ಅಕ್ಕಿ.
ಹಾ ಬ್ಯಾಳಿ ಅಕ್ಕಿ ಅವ್ರು ಯಾರು ಯಾರು ಬೆಳೆದಿದ್ವು?
ಹಾ ಹಾ, ರೈತರೇ ಬೆಳೆದಿದ್ದು,
ಮತ್ತ ಅವ್ರು ಬೆಳಿಲಿಕ್ಕೆ ಏನು ಮಣ್ಣು ತಿಂತಿದ್ವಿ ನಾವು ಒಟ್ಟಿಗೆ?
ನಾವೇ ತಗೊಳಿಲ್ಲ ಅಂದ್ರೆ ನೀವೇನ್ ಮಾಡ್ತೀರ ಅಲ್ಲಿ?
ನಿನಗೆ 10 ರೂಪಾಯಿ ಲಿಫ್ಟಿಗೆ ಹಚ್ಚೋದು ಏನು ಗೊತ್ತಾಗ್ಬೇಕ? ನೀ ಮಾಡೋ ಪ್ಯಾಷನ್ ಬರೀ ನಮ್ಮ ರೈತರ ಬಾರ್ಕೋಲಿ ಕಿಮ್ಮತ್ತಿಲ್ಲ ನೀವು.
ಹಲೋ ಹಲೋ, ನಮ್ದು ಒಂದೇ ಲಿಫ್ಟಿಗೆ ಎಷ್ಟು ಕಾಸ್ಟ್ಲಿ ಇರ್ತೈತಿ ಗೊತ್ತೈತೇನ?
ಏ ಬರೀ 5 ರೂಪಾಯಿ ನಮ್ಮ ವಿಮಾನ ಕಿಮ್ಮತ್ತಿಲ್ಲ ನಡೆ.
ಕಣಕಣದಲ್ಲೂ ಕೇಸರಿ.
ಹಂಗ ಅನ್ನಕ್ ಹೋಗ್ಬೇಡ. ಹಾ, ಈಕಿ ನಮ್ ತಂಗಿ.
ಈಕ ಏನಾಗ್ಬೇಕು ನಿನಗ?
ತಂಗಿ ಆಗ್ಬೇಕು. ಯಾಕ?
ಇಲ್ಲ ಕೇಳಿ ನ್ಯಾಳ.
ಹಾ, ತಂಗಿ ಆಗ್ತಾಳ್ರಿ.
ಅದು ಏನ ಗಂಗವ್ವ ಮನಿಯಾಗ ಗುಡ್ಡು ಗುಡ್ಡು ಸಪ್ಪಳೆ ನಡೆದೈತಿ ಒಳಗ.
ಆ? ನೋಡು, ಹಂಗೆಲ್ಲ ಹಾಡ್ಬೇಡ, ನಾವು ಹಾಡಾಕ್ ನಿಂತೀವಿ ಅಂದ್ರ ಮತ್ತದ
ಹಾ, ಒಂದ್ ಹಾಡ್ ಹಾಡ್ ಲಕ್ಷ್ಮಿ ನಮ್ಮ ಹುಡುಗರಿಗೋಸ್ಕರ.
ಹಾಡ್ಲಾ?
ಏ ಬಾಯ್ಲೆ ಗಿಡ್ಡೆ, ನೀ ಬಾಯ್ಲೆ, ಒಬ್ರು ಯಾರ ಬರಲಿ. ತಂಡ ಹಿಡ್ದೈತಿ ಹಿಂಗ ಬಿಡಿಸ್ತಾರ ಬಾ ಲಕ್ಷ್ಮಿ. ಏ ಬರ್ರಿ,
ಏ ಹುಡ್ಗ ಬಾ.
ವಯಸ್ಸಾಗ್ಯದ, ಮದ್ವಿ ಮಾಡ್ರು.
ಸಾಕಾಗಿಲ್ಲ ಅಪ್ಪ, ಒಳಗ ನಡಿ ಗಪ್ಪ. ಹಾ ಬಾಯ್ಲೆ, ನಮ್ಮ ಹುಲಿ ನೋಡಿ ಹೆಂಗೈತಿ. ಏನ್ ನಿನ್ನ ಹೆಸರು?
Arun.
ಹಾ, Arvind.
Arun.
ಎಷ್ಟನೇ ಸಾಲಿ?
Arun.
Arun Kumar. Arun Kumar ಅನ್ಬೇಕು. ಏ ಎಷ್ಟನೇ ಸಾಲಿ?
R.
ಆರನೇ. ಈ ವರ್ಷ ಏನ ಪಾಸ್ ಆಗಿ
Your.
ಆರನೇತ್. ನೇ ಧೈರ್ಯ ನಿಂದ್ರಿ, ನೀ ಎಟ್ಟ್ಯಾಕೆ ಹೆದರತ್ತೀವೋ, ಗಂಡು ಹುಲಿ ಅದೀನಿ. ಕೇಳಾಕಿ ನಿಮ್ಮ ತಂಗಿ ಏನ ಕೇಳ್ತಾಳ ಅಂತ ಕೂಡ.
ಹಾ, ಈಗ ಇವಂಗೊಂದ್ ಮೂರ್ನಾಲ್ಕು ಪ್ರಶ್ನೆ ಕೇಳ್ತೇನೆ ನಾ.
ಹಾ,
ಅದಕ್
ಅವಂಗ ಕೇಳ, ಅಪ್ಪಿ ತಪ್ಪಿ ನಾನು ಕೇಳಿ ಕೇಳಿ
ನಾನು ಮಾವ ಅಂದಿದ್ದ ಇವನಿಗೆ ಅಷ್ಟ, ನಿನಗಲ್ಲ.
ಅವನ್ ಸೈಡ್ ಸರ್ ನೆಕ್ಸ್ಟ್ ಆಪ್ಷನ್ಸ್ ನಾನ ಅಲ್ಲ,
ಬ್ಯಾಡಲ್ಲ, ಇವ್ ರೆಡಿ ಆಗಿ ಬಂದಾನ ಅವನು ನನ್ನ ಜೊತೆಗೆ ಇರಾಕ್. ನೀ ಯಾಕಷ್ಟು ತ್ರಾಸ?
ಅವನಕಿನ್ನ ಮೊದಲು ನಾ ರೆಡಿ ತೋ. ಹಾ, ಮುಟ್ಟಿ ಮಾತಾಡ್ಸಬೇಡ, ಈಗ ತಂಡ್ಯಾಗ ಏನ ಹಾಕಲ್ ಬೇಡ.
ಈ ಕಡೆ ಬಾಲ. ಏ ನಿಂದ್ರು ಅಲ್ಲ, ಹುಡುಗನ್ ಬಾಜು ಹೋಗಿ ಏನ್ ಮಾಡ್ತಿ? ಹುಡುಗಿ ಬಾಜು ನಿಲ್ಬೇಕಲ್ಲ.
ಅಪ್ಪಿ
ಹಾ, ಏನಾಕೇತ್ ಮುಟ್ಟಿದ್ರ?
ಮಾಡ ಮಾಡ ಕುಡಿದ್ರ ಮಳಿ ಆಕೈತಿ.
ಹಾ, ಮುಂದೆ
ಮಕ್ಳಾಕ ಯಾಕೆ ಬೇಕ?
ಹೋಗ್ಲಿ ಬಿಡ. ಈಗ ನಾ ಪ್ರಶ್ನೆ ಕೇಳಲೆ?
ಹಾ ಕೇಳ,
ನಿನ್ ಹೆಸರೇನು?
Arun.
ಹಾ, ಸ್ಕೂಲಿಗೆ ಹೋಗ್ತೀಯಾ? ಎಷ್ಟನೇ ಕ್ಲಾಸ್?
ಕನ್ನಡದ ಮಾತಾಡ.
ಶಾಲಿಗೆ ಹೋಗ್ತೀಯಾ? ಎಷ್ಟನೇತ್ತ?
R.
ನೀ
ನಿನ್ ಲವರ್ ಯಾರತಿ ಕೇಳಲೆ?
ನನ್ನ ಲವರ್ ಮನ್ಯಾಗ ಅದಾನ. ಹಾ,
ಅರುಣ ಸುಮ್ಮನೆ ನಿಂದಿರ್ತಿಲ್ಪ ಬಾಲೆ, ಹೆದರ ಬೇಡ.
ಅಲ್ಲ, ನಿಲ್ಲ ನಿಲ್ಲ ನೋಡಿ, ನೀವು ಗಂಡ್ಮಕ್ಳು ಸ್ಟ್ರಾಂಗ್ ಅಂತೀರಿ, ನೀ ಕೆಳ ಹೊಂಟಿಲ್ಲ ಆಗ್ಲ.
ಅವ ಯಾಕೆ ಹೆದರಾತಾನ ಹೇಳ?
ಯಾಕ?
ನೀ ಅವನ ಕಣ್ಣಿಗೆ ಹುಡಿಕಂಡ ಕಾಣ ಆತಿಲ್ಲಿ.
ಮತ್ ಹೆಂಗ್ ಕಾಣತ್ತೀನಿ?
ಲೇ, ನೀನ್ ನಿಂದಿರ್ಲಿಲ್ಲ ಅಂದ್ರೆ, ಸುಮ್ಮನೆ ನಿಂದಿರ್ಲಿಲ್ಲ ಅಂದ್ರೆ ಮತ್ತೆ ನಿನ್ ಲವರ್ ಮ್ಯಾಗ ಆನೆ ಐತ್ ನೋಡ್ಲಿ. ಹಂಗಪ್ಪ ನಿಂದ್ರ. ಹಾ,
ಏ, ನೀ ಗಂಡ್ಮಗದಿ ಇಲ್ಲ ಮತ್ ಹಾ, ಸ್ವಲ್ಪ ಸ್ವಲ್ಪ ಸ್ವಲ್ಪ
ಡೌಟನ? ಒಮ್ಮೆ ನೋಡ, ಬಾಗ್ಲ ತೆಗದ್ವಿ ಅಂದ್ರೆ ಗಪ್ಪ ನೀ.
ಎದ್ರ ಬಾಗ್ಲ?
ಮನಿದ ಅವ್ರ ಮನಿದ
ಅವ್ರ ಮನೆ ಬಾಗಲ್ದಾಗ ಗಂಡಸ್ತನ ಐತನ?
ನೀ ತುಂಬೆ ಬಂದೈತಪ್ಪ ಇವತ್ತಿಗೆ PM ಬುದ್ನೇ ದಾಟೋಲಿಕ್ಕೆ.
ಇಲ್ಲ ಇಲ್ಲ. ಹಾ, ಈಗ ಪ್ರಶ್ನೆ
ಏ ನಿಮ್ಮ ಅಪ್ಪ ಬಂದಾನನ್ಲೇ?
ಎದಕ್ಕ?
ಅವ್ರ ಎಟ್ಟ ಪ್ಲಾನ್ ಹಾಕಿರ್ ನೋಡಿ ಇಬ್ರು.
ಅಯ್ಯೋ
ನೀ ಮುಂದ್ ಕುಂದ್ರು, ನಾ ಮಗ್ಳು ಕುಂದಿರ್ತೀನಿ.
ಒಟ್ಟು ಯಾರಿಗಾಗತ್ತ ಅಲ್ಲಿ ಅವತ್ತು ಕಣ ಅಂತಾರ, ತಂದೆ ಮಗ ಮುಂದ ಕೂತಾರ.
ಅಲ್ಲ, ಮೈಲಾರಿ ಮೈಲಾರಿ ದೋಸೆ ಕೊಡು.
ಶಂಕರ ಶಂಕರ ಪಡ್ಡು ಕೊಡು.
ಮೈಲಾರಿ ಮೈಲಾರಿ ದೋಸೆ ಕೊಡು, ಶಂಕ್ರು ಶಂಕ್ರು ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ.
ನಿಮ್ಮಪ್ಪ?
ಸಾರ್ಗಪ್ಪ ಸಾರ್ಗಕ್ಕ ಸೊಪ್ಪು, ನೀವಿಬ್ರು ಮಾಡಿದ್ದು ತಪ್ಪು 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 ತಪ್ಪು.
ಯಾರ್ಯಾರು ಮಾಡೀವಿ?
ನೀವು ಅದಿರಲ್ಲ ಅಣ್ಣ ತಮ್ರು.
ನಾವು ನಾವು ಮಾಡಿದ್ರ ತಪ್ಪನಂಗಿಲ್ಲ.
ಏ, ನೀವೇನ ತಿಳ್ಕೊಬೇಡ್ರಿ ಹಾ.
ನಾವು ನಾವು ಮಾಡಿದ್ರ ದೋಸ್ತಿ ಅಂತಾರ.
ಆ, ಅದೇ ದೋಸ್ತಿಗೆ ಅಂದಿನ.
ಜೀವನದಾಗ ಆಸ್ತಿ ಮಾಡೋಕಿನ ದೋಸ್ತಿ ಮಾಡು ಹೋರಿಗಳ.
ಸ್ನೇಹ ಅಂತ ಒಳಗೊಳಗೆ ಕೆಚ್ಚು ಹಾಕ್ತಾರೋ.
ಅಪಿ.
ಒಂದೇ
ಏ, ಅದು ಕೆಚ್ಚ ಅಲ್ಲ, ಸ್ಕೆಚ್.
ಹಾ, ಅದೇ ಅದೇ.
ಮರ್ಯಾದೆ ತೆಗೆದಿಟ್ಟಿ.
ಒಂದೇ ಪ್ಲೇಟ್ನಾಗ ಅನ್ನ ತಿಂದು ಮೂರ್ತ ಮೂರ್ತ ಇಡ್ತಾರೋ.
ಬ್ಯಾಡ ಮಗ ಬ್ಯಾಡ ಕಣೋ ಹುಡುಗೀರ ಸಾವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ, ಬೀರ್ ಬ್ರಾಂಡಿ ಅಂತ ಕುಡಿದು ಮಾಡಬೇಕು ವನವಾಸ, ಬಾರ್ ಬಾಗಿಲ ತೆಗಿಸಿ ದಿನ ಕುಡಿಯೋ ಅಭ್ಯಾಸ.
ನೋಡು, ಹುಡುಗರ್ ಜೀವನದಾಗ ಹೆಣ್ಮಕ್ಳು ಬಂದ್ರ ಅದು ಲಕ್ಷ್ಮಿ ಬಂದಂಗ.
ಯಾವಾಗ ಬರ್ತೀರ ಅವತ್ ದಿಕ್ಕದಿ ವಾಳ್ ನಾವು.
ನಿಜ ಹೇಳ್ತೀನ್ರಿ, ಹುಡುಗರ್ ಜೀವನದಾಗ ಹೆಣ್ಮಕ್ಳು ಬರ್ತಾರ, ಅದು ಅವ್ರ ಲಕ್ಕ ಅದು.
ಏಯ್!
ಅದು ನಶೀಬ್ ತೆರಿತದು.
ಏಯ್! ಲಕ್ಷ್ಮವ್ವ, ಸಮ್ ಕುಂದ್ರತ್ಯಾ? ಗೋವಾದ ಸ್ಟೋರಿ ಹೇಳಿ.
ಓಕೆ, ಧನ್ಯವಾದಗಳು. ಏನೇ ಮಾಡಿದ್ರೆ ನಿಮ್ಮ.